ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ನನ್ನ ವಿಡಿಯೋನ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಮತ್ತು ನಾನು ಇವಾಗಲೇ ಕೂದಲಿನ ಆರೈಕೆಯ ಬಗ್ಗೆ ಸುಮಾರು ವೀಡಿಯೋಸ್ನ ಹಾಕಿದ್ದೆ. ಆ ವಿಡಿಯೋಸ್ ಬಗ್ಗೆ ಎಲ್ಲರೂ ತುಂಬ ಮೆಚ್ಚುಗೆನ ವ್ಯಕ್ತಪಡಿಸಿದ್ದೀರಾ ಮತ್ತು ನನ್ನ ಹತ್ರ ಡೌಟ್ಸ್ನು ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದೀರಾ. ನೀವೆಲ್ಲರೂ ತೋರಿಸ್ತಾ ಇರೋ ಪ್ರೀತಿ ವಿಶ್ವಾಸ ಸಪೋರ್ಟ್ಗೆ ನಾನು ನಿಮಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ನಾನು ಇವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ನಿಮ್ಮ ಮುಂದೆ ತಂದಿದ್ದೀನಿ, ಕೂದಲಿಗೆ keratin treatment ಬಗ್ಗೆ. ಇದನ್ನ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಕೂದಲಿನ keratin treatment ಬಗ್ಗೆ ನೀವೆಲ್ಲರೂ ತುಂಬ ಡೀಟೇಲ್ ಆಗಿ ತಿಳ್ಕೊಬೋದು. ಕೆರಟಿನ್ನು ಒಂದು ಪ್ರೋಟೀನು. ಇದು ನಮ್ಮ ದೇಹದಲ್ಲಿ ಕೆರಟಿನೋಸೈಟ್ಸ್ನಿಂದ ಉತ್ಪತ್ತಿಯಾಗುತ್ತೆ ಮತ್ತು ಇದು ನಮ್ಮ ದೇಹದ ಚರ್ಮ, ಕೂದಲು ಮತ್ತು ಉಗುರಿನಲ್ಲಿ ಇರುತ್ತೆ. ನಮ್ಮ ದೇಹದಲ್ಲಿ ಚರ್ಮ, ಕೂದಲು, ಉಗುರು ಉತ್ಪತ್ತಿಯಾಗಕ್ಕೆ ಕೆರಟಿನ್ನು ಬೇಕೇ ಬೇಕು. ಈ ಕೆರಟಿನೋಸೈಟ್ಸ್ ಉತ್ಪತ್ತಿ ಮಾಡಿದ್ದ ಕೆರಟಿನ್ ಪ್ರೋಟೀನು ನಮ್ಮ ಚರ್ಮದ ಒಳಗಿನಿಂದ ಕೆರಟಿನೈಸೇಷನ್ ಪ್ರೋಸೆಸ್ನಿಂದ ಚರ್ಮದ ಮೇಲ್ಭಾಗಕ್ಕೆ ಬಂದು ಚರ್ಮ, ಉಗುರು, ಕೂದಲು ಗಟ್ಟಿಯಾಗಿ ಫಾರ್ಮ್ ಆಗುವಂತೆ ಮಾಡುತ್ತೆ. ಇದರ ಕೆಲಸ ಏನು ಅಂದರೆ ಸ್ಟ್ರಕ್ಚರಲ್ ಸಪೋರ್ಟು, ಪ್ರೊಟೆಕ್ಷನ್ನು ಮತ್ತು ವಾಟರ್ ರಿಟೆನ್ಷನ್ನು. ಇದಿಷ್ಟು ಕೆರಟಿನ್ ಅಂದರೆ ಏನು, ಅದ್ರ ಕೆಲಸ ಏನು, ಅದು ನಮ್ಮ ದೇಹಕ್ಕೆ ಯಾಕೆ ಬೇಕು ಅನ್ನೋದ್ರ ಬಗ್ಗೆ. ಇದು ನಮ್ಮ ದೇಹನ ಹೊರಗಿನ ವಾತಾವರಣದಿಂದ ಕಾಪಾಡುವಂಥ ಕೆಲಸನ ಮಾಡುತ್ತೆ. ನಮ್ಮ ದೇಹದಲ್ಲಿ ಎರಡು ರೀತಿ ಕೆರಟಿನ್ ಇರುತ್ತೆ. ಒಂದು ಆಲ್ಫಾ ಕೆರಟಿನ್ನು, ಇನ್ನೊಂದು ಬೀಟಾ ಕೆರಟಿನ್ನು. ಆಲ್ಫಾ ಕೆರಟಿನ್ನು ನಮ್ಮ ದೇಹದಲ್ಲಿ ಉಗುರು, ಕೂದಲು ಮತ್ತು ಚರ್ಮದಲ್ಲಿ ಇರುತ್ತೆ. ಬೀಟಾ ಕೆರಟಿನ್ನು ಪಕ್ಷಿಗಳ ರೆಕ್ಕೆಗಳು, ಸರೀಸೃಪಗಳ ಚರ್ಮದಲ್ಲಿ ಇರುತ್ತೆ. ಇದು ಉತ್ಪತ್ತಿಯಾಗಕ್ಕೆ vitamin A, C, E, D, copper, sulphur, iron, zinc ಇದೆಲ್ಲ ಬೇಕು. ಏನಕ್ಕೆ keratin treatment ಮಾಡ್ತಾರೆ, ನಾವು ಏನಕ್ಕೆ keratin treatment ತಗೋತೀವಿ ಅಂದರೆ ಕರ್ಲಿ ಹೇರು ಸ್ಟ್ರೈಟ್ ಆಗೋದಕ್ಕೆ, ಮತ್ತೆ ತುಂಬ ಫಿಝಿ ಆಗಿರುತ್ತೆ. ಫಿಝಿ ಹೇರ್ ಅಂತ ಅಂದರೆ ತುಂಬ ಸಿಕ್ಕಾಗಿರುತ್ತೆ ಯಾವಾಗಲೂ ಕೂದಲು. ಅಂಥವ್ರು ಒಂದಕ್ಕೊಂದು ಅಂಟ್ಕೊಳ್ದೆ ತುಂಬ ಫ್ರೀಯಾಗಿ, ಶೈನಿಯಾಗಿ ಮತ್ತು ಸಿಲ್ಕಿಯಾಗಿ ಕಾಣಬೇಕು ಅಂದ್ರೂ ಕೂಡ keratin ಟ್ರೀಟ್ಮೆಂಟ್ನ ಮಾಡ್ತಾರೆ. ಮತ್ತು ನಮ್ಮ ಕೂದಲು ಸ್ಪ್ಲಿಟ್ ಎಂಡ್ ಆಗಿರುತ್ತೆ, ಅಂದರೆ ಕೂದಲು ತುದಿ ಒಡೆದಿರುತ್ತೆ. ನಾವು keratin ಟ್ರೀಟ್ಮೆಂಟ್ನ ತಗೊಂಡ್ರೆ ಆ ಸ್ಪ್ಲಿಟ್ ಎಂಡ್ ಇರುತ್ತಲ್ಲ, ಅದನ್ನೆಲ್ಲ ಅವರು ಪ್ಯಾಚಪ್ ಮಾಡೋ ರೀತಿ ಆಗೋದ್ರಿಂದ ನಮ್ಗೆ ಸ್ಪ್ಲಿಟ್ ಎಂಡ್ ಎಲ್ಲ ಕಾಣಿಸಲ್ಲ. ಈ ಲೇಡೀಸ್ಗೆ ಕೂದಲು ಒಣಗಿಸೋದು ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಎಲ್ಲಾದರೂ ಅರ್ಜೆಂಟಾಗಿ ಫಂಕ್ಷನ್ಗಳಿಗೆ ನಾವು ಹೋಗ್ಬೇಕು ಅಂದಾಗ ಸ್ನಾನ ಮಾಡಿಕೊಂಡು ತಕ್ಷಣ ಕೂದಲು ಒಣಗಲ್ಲ. ತುಂಬ ದಟ್ಟವಾಗಿರೋ ಕೂದಲವ್ರಿಗಂತೂ ಒಂದಿನ ಎಲ್ಲ ಒಣಗಲ್ಲ. ಈ keratin ಟ್ರೀಟ್ಮೆಂಟ್ನ ಮಾಡಿಸ್ಕೊಂಡ್ರೆ ಏನು ಅಡ್ವಾಂಟೇಜ್ ಅಂದರೆ ಈ ಕೂದಲು ಒಣಗಿಸುವಂಥ ಒಂದು ಟೈಮು ಅರ್ಧಕ್ಕರ್ಧ ಉಳಿಯುತ್ತೆ, ಬೇಗ ಕೂದಲು ಒಣಗುತ್ತೆ. ಈ ವಿಷಯನ ನಾನು ನಿಮಗೆ ಎಜುಕೇಟ್ ಮಾಡೋಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ ಅಷ್ಟೆ. ಇನ್ನು ಕೆಲವೊಂದು ಶಾಂಪುಗಳಲ್ಲಿ ಆಲ್ರೆಡಿ ಕೆರಟಿನ್ ಇರುತ್ತೆ. ಇನ್ನು keratin treatment ಕೊಡೋದಕ್ಕೆ ಅಂತಾನೆ ಕೆರಾಟಿನ್ ಹುಲ್ಲನ್ನು ಪಕ್ಷಿಗಳ ರೆಕ್ಕೆ ಮತ್ತು ಕೊಬ್ಬಿನಿಂದ ಕೆರಟಿನ್ನ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ. ಮತ್ತು keratin treatment 3ರಿಂದ 6 ತಿಂಗಳ ಕಾಲ ಮೇಂಟೈನಲ್ಲಿ ಇರುತ್ತೆ. keratin treatment ಯಾರ್ಯಾರಿಗೆ ಉಪಯೋಗ, ಯೂಸ್ಫುಲ್ ಅಂತ ತಿಳ್ಕೊಳ್ಳೋದಾದ್ರೆ ಕರ್ಲಿ ಹೇರ್ ಇರೋರಿಗೆ keratin treatment ತಗೊಳ್ಳೋದ್ರಿಂದ ಕೂದಲು ಸ್ಟ್ರೈಟ್ ಆಗುತ್ತೆ. ಮತ್ತು ಫಿಝಿ ಹೇರ್ ಇರೋರಿಗೆ, ಅಂದರೆ ಕೂದಲು ಒಣಗ್ದಂಗೆ ಆಗಿರುತ್ತಲ್ಲ, ಡ್ರೈ ಹೇರ್ ಆಗಿರುತ್ತೆ. ಸಾಮಾನ್ಯವಾಗಿ ಥೈರಾಯ್ಡ್ ಕಾಯಿಲೆ ಇರೋರಿಗೆ ಕೂದಲು ತುಂಬ ಡ್ರೈ ಡ್ರೈ ಆದಂಗೆ ಆಗಿರುತ್ತೆ. ಇಂಥವ್ರುಗಳು keratin treatment ಮಾಡಿಸ್ಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ. ಮತ್ತು ಈ ಸ್ಪ್ಲಿಟ್ ಹೇರ್ ಆಗಿರುತ್ತಲ್ಲ, ಸ್ಪ್ಲಿಟ್ ಹೇರ್ ಆಗಿರೋರಿಗೆ ಮತ್ತು ಕೂದಲು ತುಂಡು ತುಂಡಾಗಿ ಇರೋವಂಥವ್ರಿಗೆ, ಇವರೆಲ್ಲ keratin treatment ತಗೊಳ್ಳೋದ್ರಿಂದ ಇವ್ರ ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಕೂದಲು ಸೌಂದರ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು, ಹೀಟ್ ಸ್ಟೈಲ್ ಏನಾದರೂ ಯೂಸ್ ಮಾಡ್ತಿದ್ರೆ keratin ಟ್ರೀಟ್ಮೆಂಟ್ನ ನೀವು ತಗೊಂಡ್ರೆ ಈ ಹೀಟ್ ಸ್ಟೈಲ್ ಟೈಮಿಂಗು ಅರ್ಧಕ್ಕರ್ಧ ನಮಗೆ ಉಳಿಯುತ್ತೆ. ಆದಷ್ಟು ಈ ಹೀಟ್ ಸ್ಟೈಲಿಂಗ್ನ ನೀವು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಕೂದಲಿನ ಮಧ್ಯೆ ಇರುವ ಶಾರ್ಟ್ಸ್, ಸಣ್ಣ ಸಣ್ಣ ಕೂದಲೇನಿರುತ್ತೆ ಅದೆಲ್ಲ ಇದರಿಂದ ಫಾಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಹೀಟ್ ಸ್ಟೈಲಿಂಗ್ನ, ಹೇರ್ ಸ್ಟೈಲಿಂಗ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಈಗ ಉದಾಹರಣೆಗೆ ಬಿಸಿಲಿನಲ್ಲಿ ಕೆಲಸ ಮಾಡೋರಿಗೆ ಕೂದಲು ತುಂಬ ಒಣಗ್ದಂಗೆ ಆಗಿರುತ್ತೆ, ಮತ್ತು ಅದು ಕೂದಲಿನ ಮಧ್ಯೆ ಇರುವಂತಹ ಚರ್ಮದಲ್ಲಿ, ಕೂದಲಿನ ಬುಡದಲ್ಲಿ ಆಯಿಲ್ ಕಂಟೆಂಟ್ ಕಡಿಮೆ ಆಗಿ ಆ ಚರ್ಮ ಎಲ್ಲ ಒಣಗ್ದಂಗೆ ಆಗಿರುತ್ತೆ. ಇದು ನನ್ನ ಪರ್ಸ್ನಲ್ ಅಡ್ವೈಸು. ಹಾಗಾಗಿ ಆದಷ್ಟು ಹೀಟ್ ಹೇರ್ ಸ್ಟೈಲಿಂಗ್ನ ನೀವು ಕಡಿಮೆ ಮಾಡೋದು ಅಥವಾ ಅದನ್ನ ಮಾಡಿಸ್ಕೊಳ್ದೇ ಇರೋದನ್ನು ಕೂಡ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ keratin ಟ್ರೀಟ್ಮೆಂಟ್ನ ಹೇಗೆ ಮಾಡ್ತಾರೆ ಅಂದರೆ, ಫಸ್ಟ್ ಸ್ಟೆಪ್ಪು, ಕೂದಲನ್ನ ಚೆನ್ನಾಗಿ ಶಾಂಪೂನಿಂದ ವಾಶ್ ಮಾಡ್ತಾರೆ. ಯಾಕೆಂದರೆ ಕೂದಲಲ್ಲಿ ಎಣ್ಣೆ, ಕೊಳೆ ಮತ್ತು ಧೂಳು ಇದ್ದರೆ ತುಂಬ ಚೆನ್ನಾಗಿ ಅದನ್ನ ವಾಶ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಕೆರಟಿನ್ನು ಕೂದಲುಗೆ ಸರಿಯಾಗಿ ಕೂರಲ್ಲ. ಸೆಕೆಂಡ್ ಸ್ಟೆಪ್ನಲ್ಲಿ ಕೂದಲನ್ನ ಭಾಗಗಳಾಗಿ ಮಾಡ್ಕೊಳ್ತಾರೆ. ಮಾಡಿಕೊಂಡು ಕೆರಟಿನ್ನ ಎಲ್ಲ ಕೂದಲಿಗೂ, ಪ್ರತಿಯೊಂದು ಕೂದಲಿಗೂ ಆಗಬೇಕು ಅನ್ನೋ ಥರ ಅಪ್ಲೈ ಮಾಡ್ತಾರೆ. ನೀಟಾಗಿ ಕೆರಟಿನ್ನ ಎಲ್ಲ ಕೂದಲುಗಳಿಗೂ ಭಾಗಗಳಾಗಿ ಮಾಡಿಕೊಂಡು ಹಚ್ತಾರೆ. ನೆಕ್ಸ್ಟು ಥರ್ಡ್ ಸ್ಟೆಪ್ಪು. ಈ ಸ್ಟೆಪ್ಪಲ್ಲಿ ಕೆರಟಿನ್ ಹಚ್ಚಿರ್ತಾರಲ್ಲ ಕೂದಲು, ಅದನ್ನ ತುಂಬ ಚೆನ್ನಾಗಿ ಒಣಗಿಸ್ತಾರೆ. ಯಾಕೆಂದರೆ ಪ್ರತಿಯೊಂದು ಕೂದಲಿಗೂ ಸಹ ಕೆರಟಿನ್ನು ತುಂಬ ಚೆನ್ನಾಗಿ ಅಂಟ್ಕೋಬೇಕು. ಹಾಗಾಗಿ ಕೆರಟಿನ್ ಹಚ್ಚಾದ್ಮೇಲೆ ನೀಟಾಗಿ ಒಣಗಿಸ್ತಾರೆ. ಮತ್ತೆ ಕೂದಲಿನ ಪೋರಸ್ಸು ಮುಚ್ಕೊಳ್ಳುತ್ತೆ. Next step flat iron sealing step. ಈ ಸ್ಟೆಪ್ನಲ್ಲಿ ಫ್ಲ್ಯಾಟ್ ಐರನ್ನ ಕೂದಲಿಗೆ ನೀಟಾಗಿ ಸೀಲ್ ಮಾಡ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಇದು ಕೂದಲನ್ನ ಸ್ಮೂತ್ ಆ್ಯಂಡ್ ಶೈನಿಯಾಗಿ ಮಾಡುತ್ತೆ. Next step and final step ಇದು rinse and final blow dry. ಅಂದರೆ ಕಂಪ್ಲೀಟಾಗಿ ನಮ್ಮ keratin treatment ಎಲ್ಲ ಆದಮೇಲೆ ಕೂದಲನ್ನ ಚೆನ್ನಾಗಿ ವಾಶ್ ಮಾಡ್ತಾರೆ. ಇದು ಫೈನಲ್ ಕಂಪ್ಲೀಟ್ ಪ್ರೊಸೆಸ್. ಇದು ವಾಶ್ ಮಾಡಿ ಆದಮೇಲೆ 2ರಿಂದ 4 ಗಂಟೆಗಳ ಕಾಲ ಚೆನ್ನಾಗಿ ಒಣಗಕ್ಕೆ ಬಿಡ್ತಾರೆ. ಅಂದರೆ ನಮ್ಮ ಕೂದಲು ಎಷ್ಟು ದಪ್ಪ ಇದೆ, ಉದ್ದ ಇದೆ ಅನ್ನೋದ್ರ ಮೇಲೂ ಕೂಡ ಟೈಮು ಡಿಪೆಂಡ್ ಆಗುತ್ತೆ.
ನಾವು keratin treatment ಮಾಡಿಸ್ಕೊಂಡ್ಮೇಲೆ ಯಾವ್ಯಾವ ಮುನ್ನೆಚ್ಚರಿಕಾ ಕ್ರಮಗಳನ್ನ ವಹಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. keratin treatment ತಗೊಂಡ್ಮೇಲೆ ನಾವು 3 ದಿನಗಳ ಕಾಲ ತಲೆ ಸ್ನಾನ ಮಾಡೋ ಹಾಗಿಲ್ಲ, ಅಂದ್ರೆ ನಮ್ಮ ಕೂದಲನ್ನ ನಾವು ವಾಶ್ ಮಾಡೋ ಹಾಗಿಲ್ಲ. ಮತ್ತೆ ನಾವು ಶಾಂಪೂ ಕಂಡೀಷ್ನರ್ನ ಯೂಸ್ ಮಾಡುವಾಗ ಸಲ್ಫೇಟ್ ಇಲ್ಲದೆ ಇರುವಂತಹ ಶಾಂಪೂ ಕಂಡೀಷ್ನರ್ನ ಯೂಸ್ ಮಾಡಬೇಕಾಗತ್ತೆ. ನೆಕ್ಸ್ಟು ಸ್ವಿಮ್ಮಿಂಗ್ ಪೂಲು ಮತ್ತೆ ವಾಟರ್ ಸಪ್ಲೈ ಮಾಡೋರು ನೀರಿಗೆ ಕ್ಲೋರಿನ್ನ ಹಾಕಿರ್ತಾರೆ. ಹಾಗಾಗಿ ನಾವು ಸ್ವಿಮ್ಮಿಂಗ್ ಪೂಲ್ ವಾಟರ್ನ ಮತ್ತೆ ವಾಟರ್ ಸಪ್ಲೈ ಮಾಡೋರು ಕೊಡುವಂತಹ ವಾಟರ್ಗಳನ್ನ ತಲೆ ಸ್ನಾನಕ್ಕೆ ನಾವು ಬಳಸಬಾರ್ದು. ಮತ್ತೆ ಹಾಟ್ ಹೇರ್ ಸ್ಟೈಲಿಂಗ್ನ ಮಾಡಬಾರ್ದು. ನಾವು ತಲೆ ಬಾಚೋ ಟೂಲ್ಸ್ಗಳು ತುಂಬಾ ಸ್ಮೂತ್ ಆಗಿ ಇರಬೇಕು. ನಿಮ್ ಕೂದಲಿನ ಬೆಳವಣಿಗೆ ಮೇಲೆ 4ರಿಂದ 6 ತಿಂಗಳ ಅವಧಿಯಲ್ಲಿ ಮತ್ತೆ keratin treatment ಟಚ್ ಅಪ್ನ ಮಾಡಿಸ್ಕೋಬೇಕಾಗುತ್ತೆ. ನಾನಿವತ್ತು ನಿಮ್ಗೆ ಕೆರಟಿನ್ ಅಂದ್ರೆ ಏನು, ಅದು ಏನ್ ಕೆಲಸ ಮಾಡುತ್ತೆ, ಅದು ನಮ್ಮ ದೇಹಕ್ಕೆ ಯಾಕೆ ಬೇಕು, ಮತ್ತೆ ಕೆರಟಿನ್ ಟ್ರೀಟ್ಮೆಂಟ್ನ ಹೇಗ್ ಮಾಡ್ತಾರೆ, ಅದನ್ನ ಯಾರೆಲ್ಲ ಮಾಡಿಸ್ಕೋಬಹುದು, ಮತ್ತೆ ಕೆರಟಿನ್ ಟ್ರೀಟ್ಮೆಂಟ್ನ ಬೆನಿಫಿಟ್ಸ್ ಏನು, ಮತ್ತೆ keratin treatment ಆದ್ಮೇಲೆ ನಾವ್ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಕೂದಲಿಗೆ ಸಂಬಂಧಪಟ್ಟ ಇನ್ನೂ ಅನೇಕ ವಿಡಿಯೋಸ್ಗಳನ್ನ ಹಾಕಿದ್ದೀನಿ. ಅದೆಲ್ಲ ನಿಮ್ಗೆ ತುಂಬಾ ಇಷ್ಟ ಆಗಿದೆ, ನನಗೆ ನೀವು ಸಪೋರ್ಟ್ ಮಾಡಿದಿರಾ, ಮತ್ತೆ ನಿಮ್ ಡೌಟ್ಸ್ನು ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದೀರಾ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಕೂದಲಿಗೆ ಸಂಬಂಧಪಟ್ಟ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಸ್ಗಳು ಬರುತ್ತೆ, ಮತ್ತೆ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಡಿಯೋಸ್ಗಳು ಕೂಡ ಬರುತ್ತೆ. ನೀವೆಲ್ಲ ನನ್ನ ವಿಡಿಯೋಸ್ನ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.